ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಆರ್ ಸಿ ನಾರಾಯಣ್ ಅವರ ನಂಬರ್ ಸೇರ್ಪಡೆಗೊಂಡಿದ್ದು, ಇದು ಹಲವಾರು ಅನುಮಾನಗಳಿಗೆ ಕಾರಣವಾಗಿತ್ತು. ಇದೀಗ ಈ ಬಗ್ಗೆ ಸ್ವತಃ ಆರ್ ಸಿ ನಾರಾಯಣ್ ರವರೇ ಪ್ರತಿಕ್ರಿಯೆ ನೀಡಿದ್ದಾರೆ. ಆರ್ ಸಿ ನಾರಾಯಣ್ ಸಂಖ್ಯೆಯನ್ನ ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಗ್ರೂಪ್ಗೆ ಸೇರ್ಪಡೆ ಮಾಡಿದ್ದು, ಬಳಿಕ ಪದ್ಮರಾಜ ಪರಿವಾರ ಪುತ್ತೂರು ಹೆಸರಿನ ವಾಟ್ಸ್ಆಪ್ ಗ್ರೂಪ್ನ ಸ್ಕ್ರೀನ್ಶಾಟ್ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದೆ. ಅದಲ್ಲದೆ ಉದ್ದೇಶಪೂರ್ವಕವಾಗಿ ತನ್ನ ತೇಜೋವಧೆ ಈ ಮೂಲಕ ಮಾಡಲಾಗಿದೆ. ಕಳೆದ ಮೂವತ್ತಾರು ವರ್ಷಗಳಿಂದ ಬಿಜೆಪಿ ಪಕ್ಷಕ್ಕೆ ನಿಷ್ಠಾವಂತನಾಗಿ ದುಡಿದಿದ್ದೇನೆ. ಈ ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮಕ್ಕೆ ಆಗ್ರಹಿಸುತ್ತೇನೆಂದು ಪುತ್ತೂರು ನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಯಾದ ನಾನು ಕಳೆದ ಮೂವತ್ತಾರು ವರ್ಷಗಳಿಂದ ಪಕ್ಷನಿಷ್ಠನಾಗಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ಪಾರ್ಟಿಗೆ ದುಡಿದಿದ್ದೇನೆ. ಪಾರ್ಟಿಯಲ್ಲಿ ಯಾವುದೇ ಜನಪ್ರತಿನಿಧಿಯ ಅವಕಾಶ ಆಗದಿದ್ದರೂ ಕೂಡ, ಪಾರ್ಟಿಯಲ್ಲಿ ಯಾವುದೇ ರೀತಿಯ ಲಾಭದಾಯಕ ಹುದ್ದೆಗಳನ್ನು ಕೊಡದಿದ್ದರೂ ಕೂಡ ಪಕ್ಷನಿಷ್ಠೆಯನ್ನು ಮೆರೆದಿದ್ದೇನೆ. ನನ್ನ ಪಕ್ಷದ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡಿದ್ದೇನೆ. ಪಕ್ಷ ಕೊಟ್ಟಂಥ ಕೆಲಸ ಕಾರ್ಯಗಳನ್ನು ಅತ್ಯಂತ ಸಮರ್ಪಕವಾಗಿ, ಪ್ರಾಮಾಣಿಕವಾಗಿ ಮತ್ತು ಭ್ರಷ್ಟಾಚಾರ ಮುಕ್ತದ ರೀತಿಯಲ್ಲಿ ಸ್ವಾವಲಂಬಿ ರಾಜಕಾರಣವನ್ನು ಮಾಡಿಕೊಂಡು ಬಂದಿದ್ದೇನೆ. ಈಗಿದ್ದು ಕೂಡ ಈ ಚುನಾವಣೆಯ ಸಂದರ್ಭದಲ್ಲಿ ನನ್ನನ್ನು ಪದ್ಮರಾಜ್ ಪರಿವಾರ ಪುತ್ತೂರು ಅನ್ನುವ ಒಂದು ಗ್ರೂಪಿಗೆ ಸೇರ್ಪಡೆ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಹಂಚುವ ಮುಖಾಂತರ ನನ್ನ ತೇಜೋದಯನನ್ನು ಕಾಂಗ್ರೆಸ್ನ ಬಂಧುಗಳು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನನ್ನ ಆಗ್ರಹ ಇಷ್ಟೇ, ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನನ್ನ ಸಮಾಜದ ವ್ಯಕ್ತಿ ಪಾರ್ಟಿಯ ಚುನಾವಣೆಯಲ್ಲಿ ನಿಂತಾಗ ಅವನ ಹಿಂದೆ ಹೋಗುವಂಥ ಒಂದು ಸೋಗಲಾಡಿತನ ಮತ್ತು ಸಣ್ಣತನದ ಪ್ರದರ್ಶನವನ್ನು ನಾನು ಯಾವತ್ತೂ ಮಾಡಿದವನಲ್ಲ. ಇಡೀ ನನ್ನ ರಾಜಕೀಯ ಇತಿಹಾಸದಲ್ಲಿ ಕಳೆದ ಮೂವತ್ತಾರು ವರ್ಷ ಕೂಡ ಪಕ್ಷನಿಷ್ಠನಾಗಿ ಕೆಲಸ ಮಾಡಿದ್ದೇನೆ ಮತ್ತು ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ. ಹೀಗಿದ್ದರೂ ಕೂಡ ನನ್ನ ತೇಜೋವಧೆ ಮಾಡುವ ಮುಖಾಂತರ ನನ್ನನ್ನು ಈ ರೀತಿ ಹೀಗೆಳೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಯಾವತ್ತೂ ಕೂಡ ಈ ರೀತಿಯ ಸಣ್ಣ ವಿಚಾರದಲ್ಲಿ ತೊಡಗಿಸ್ಕೊಂಡವನಲ್ಲ. ರಾಜಕಾರಣದ ಗೌರವದ ರಾಜಕಾರಣ ಮಾಡಿಕೊಂಡು ಬಂದಿದ್ದೇನೆ. ಈ ಜಿಲ್ಲೆಯಲ್ಲಿ ಹಿಂದುಳಿದ ವರ್ಗವನ್ನು ಕಟ್ಟಿ ಬೆಳೆಸಿದ್ದೇನೆ. ಹಿಂದೂ ಸಮಾಜವಾದ ಒಬ್ಬ ವ್ಯಕ್ತಿಯಾಗಿ ನನ್ನ ಸಮಾಜದ ಬಂಧುಗಳಿಗೆ ಎಲ್ಲೆಲ್ಲಿ ತೊಂದರೆಗಳಾದಾಗ ಅವರ ಪರವಾಗಿ ನಿಂತು ಸಂಘಟನೆಗೆ ದುಡಿದಿದ್ದೇನೆ. ಎಲ್ಲ ಸಮಾಜದ ಬಂಧುಗಳನ್ನು ಕೂಡ ಒಂದೇ ರೀತಿಯಲ್ಲಿ ಒಂದೇ ದೃಷ್ಟಿಯಲ್ಲಿ ಕಾಣುವಂಥ ಒಬ್ಬ ಪರಿಪೂರ್ಣ ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ನಾನೊಬ್ಬ ಸಂಘದ ಸ್ವಯಂ ಸೇವಕ ಮತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನಿಂದ ರಾಜಕಾರಣಕ್ಕೆ ಬಂದಿದವನು. ಕಳೆದ ಮೂವತ್ತಾರು ವರ್ಷಗಳಲ್ಲಿ ಕೂಡ ಯಾವುದೇ ರೀತಿಯ ಕಪ್ಪುಚುಕ್ಕೆ ಇಲ್ಲದೆ ಪಕ್ಷಕ್ಕೆ ಕಲಂಕ ಬರದ ರೀತಿಯಲ್ಲಿ ನಡ್ಕೊಂಡು ಹೋದವನು ನಾನು. ನನ್ನನ್ನು ಈ ರೀತಿಯಾದರೂ ಕೂಡ ಉದ್ದೇಶಪೂರ್ವಕವಾಗಿ ನನ್ನನ್ನು ಬಲಿಪಶು ಮಾಡಬೇಕು ಅನ್ನೋಂಥ ಆಲೋಚನೆ ಅವರಿಗೆ ಇದ್ದರೆ ಇದು ಖಂಡಿತ ಸಾಧ್ಯ ಇಲ್ಲ. ನಾನಂತೂ ಪಕ್ಷನಿಷ್ಠ, ನನ್ನ ಪಾರ್ಟಿ ನನ್ನನ್ನು ಎತ್ತರಕ್ಕೆ ಬೆಳೆಸಿದೆ, ಆ ಪಾರ್ಟಿಗೆ ಋಣಿಯಾಗಿದೆ.